ಇವಾಗ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲರೂ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇದು ಏಳನೇ ರೌಂಡು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಇಲ್ಲಿ ಬನ್ರಿ, ನೀವು ಬನ್ರಿ, ಮುಂದೆ ಬನ್ರಿ. ಕಿವಿಲಿ ಬೀಳ್ಬೇಕಲ್ಲ, ನಾನು ಹೇಳೋದು ನಿಮಗೆ ಕಿವಿ ಬೀಳ್ಬೇಕಲ್ಲ. ನೀವು ಟ್ರಯಲ್ ನೀವು ಫಸ್ಟಿಗೆ ತಂದು ಬಂದಿದ್ರಿ, ಕಿವಿಲಿ ಬೀಳಾದ್ರೆ ನಾನು ಕಿವಿ ತಗೊಬೇಕು, ನೀವು ಬರೀಲಿರ್ರಿ. ಹಾ, ನಮಸ್ಕಾರ ಮಾಡಿ ನೋಡ್ರಿ ಮಾಮ, ನೇರ ನೋಡ್ರಿ, ಇಂದ ಕ್ರಾಸ್ ಯಾಕೆ ನೋಡ್ತಾ ಇದ್ರಿ?
ಆಯ್ತು, ನೇರ.
ಹಾ. ದಿಗ್ಬಾಲಾಯ ನಮಃ,
ದಿಕ್ಪಾಲಾಯ ನಮಃ,
ಕಾಲಾಯ ನಮಃ,
ಕಾಲಾಯ ನಮಃ,
ಕಾಲಾಯ ಜಯಾಯ ನಮಃ,
ಜಯಾಯ ನಮಃ,
ವಿಜಯಾಯ ನಮಃ,
ವಿಜಯಾಯ ನಮಃ,
ವಾಸುದೇವಾಯ ನಮಃ,
ವಾಸುದೇವಾಯ ನಮಃ,
ಶ್ರಿಯೈ ನಮಃ,
ಶ್ರೀಯೈ ನಮಃ,
ಭೂಮ್ಯೈ ನಮಃ,
ಭೂಮ್ಯೈ ನಮಃ,
ಚತುರ್ವ್ಯೂಹಾಯ ನಮಃ,
ಚತುರ್ವ್ಯೂಹಾಯ ನಮಃ,
ಶಾರಣ್ಯೇ ನಮಃ,
ಶಾರಣ್ಯೈ ನಮಃ,
ಶಕ್ತಿ ನಮಃ,
ಶಕ್ತಿ ನಮಃ,
ಪ್ರತಿಷ್ಠಾಯೈ ನಮಃ,
ಪ್ರತಿಷ್ಠಾಯೈ ನಮಃ,
ಸಂವಿತೆ ನಮಃ,
ಸಂಹಿತೆ ನಮಃ,
ಸ್ಫೂರ್ತ್ಯೈ ನಮಃ,
ಮೂರ್ತ್ಯೈ ನಮಃ,
ಮಾಯಾಯ ನಮಃ,
ಮಾಯಾಯ ನಮಃ,
ಕಾಲಾಯ ನಮಃ,
ಕಾಲಾಯ ನಮಃ,
ಪುರುಷಾಯ ನಮಃ,
ಪುರುಷಾಯ ನಮಃ,
ಆತ್ಮನೇ ನಮಃ,
ಆತ್ಮನೇ ನಮಃ,
ಅಂತರಾತ್ಮನೇ ನಮಃ,
ಅಂತರಾತ್ಮನೇ ನಮಃ,
ಪರಮಾತ್ಮನೇ ನಮಃ,
ಪರಮಾತ್ಮನೇ ನಮಃ,
ಜ್ಞಾನಾತ್ಮನೇ ನಮಃ,
ಜ್ಞಾನಾತ್ಮನೇ ನಮಃ,
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಷ್ಟ ತನಕ ನಾವು ಒಳಗಡೆಗೆ ಮೂರು ಪ್ರದಕ್ಷಿಣೆ ಹಾಕಿದ್ವಿ. ಅದನ್ನು ಅದರಲ್ಲಿ ವಿಡಿಯೋ ತೆಗಿಯಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಇವಾಗ ನಿಮಗೆ ತೋರಿಸ್ತಾ ಇರೋದು ನಾನು ಕೊನೆಯ ಪ್ರದಕ್ಷಿಣೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಹಾಕಿ. ಹರೇ ಶ್ರೀನಿವಾಸ. ನಿರತಾಯ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕುಮುದಾಯ ನಮಃ.
ಕುಮುದಾಯ ನಮಃ.
ಕುಮುದಾಕ್ಷಾಯ ನಮಃ.
ಕುಮುದಾಕ್ಷಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ವರುಣಾಯ ನಮಃ.
ಬ್ರಹ್ಮಣೇ ನಮಃ.
ಬ್ರಹ್ಮಣೇ ನಮಃ. ನೀವು ಇದೇ ಥರ ಭಕ್ತಿಯಿಂದ ನಮಸ್ಕಾರ ಮಾಡಿ.
ದುರ್ಗಾಯ ನಮಃ.
ದುರ್ಗಾಯ ನಮಃ.
ಸರಸ್ವತ್ಯೈ ನಮಃ.
ಸರಸ್ವತ್ಯೈ ನಮಃ.
ಹ್ರಿಯೈ ನಮಃ. ರಂಗೇಶಾಯ ನಮಃ.
ರಂಗೇಶಾಯ ನಮಃ. ರಂಗನಾಥ ಇದ್ದಾನೆ ಅಂತ ನೀವು ಅನುಸಂಧಾನ ಮಾಡಿಕೊಂಡು ಭಕ್ತಿಪೂರ್ವಕ ನಮಸ್ಕಾರ ಮಾಡಬೇಕು. ಹರೇ ಶ್ರೀನಿವಾಸ. ಎಲ್ಲರೂ ನಮಸ್ಕಾರ ಮಾಡಿ.
ಈಶಾನಾಯ ನಮಃ. ಗರುಡಾಯ ನಮಃ.
ಗರುಡಾಯ ನಮಃ.
ದುರ್ಗಾಯ ನಮಃ.
ದುರ್ಗಾಯ ನಮಃ. ದೇವ್ರು ನೋಡ್ದ ನಿಮ್ಮ ಭಕ್ತಿಗೆ ಮೆಚ್ಚಿ ಗಂಟೆ ಶಬ್ದ ಕೇಳಿಸ್ತಾ ಇದೆ.
ದುರ್ಗಾಯ ನಮಃ. ದುರ್ಗಾ ದುರ್ಗಾ
ದುರ್ಗಾಯೇ ನಮಃ.
ದುರ್ಗಾ ಆಯ್ತಾ? ಸರಸ್ವತಿ ಸರಸ್ವತಿ ನಮಃ.
ಸರಸ್ವತಿ ನಮಃ.
ಶ್ರಿಯೈ ನಮಃ. ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಮತ್ತೆ ನಿಮ್ಮ ಭಕ್ತಿಗೆ ಮೆಚ್ಚಿ ಮಳೆ ಬರ್ತಾ ಇದೆ ಗೊತ್ತಾ? ನಿಮ್ಮ ಭಕ್ತಿಯಿಂದ ಪ್ರಕಾರ ನಮಸ್ಕಾರ ಹಾಕ್ತಾ ಇದರಿಂದ ದೇವ್ರಿಗೆ ಗೊತ್ತಿದ್ದಕ್ಕೆ ದೇವತೆಗಳು ಪುಷ್ಪವೃಷ್ಟಿ ಸುರಿಸ್ತಾ ಇದ್ದಾರೆ. ಹರೇ ಶ್ರೀನಿವಾಸ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನೋಡಿದ್ರ ಗಂಟೆ ಶಬ್ದ. ಹರೇ ಶ್ರೀನಿವಾಸ. ಕೇಳಿಸ್ಕೊಳ್ಳಿ, ವೈಕುಂಠ ದ್ವಾರ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಷ್ಟು ಪುಣ್ಯ ಮಾಡಿದ್ದೀರಾ ನೋಡಿ ನೀವು. ವೈಕುಂಠ ದ್ವಾರನ ನೋಡ್ತಾ ಇದ್ದೀರಾ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಕುಬೇರಾಯ ನಮಃ.
ಕುಬೇರಾಯ ನಮಃ.
ಗಣಾಧಿಪತಯೇ ನಮಃ.
ಗಣಾಧಿಪತಯೇ ನಮಃ.
ಶಾರಂಗ್ನೇ ನಮಃ.
ಶಾರಣ್ಯೇ ನಮಃ.
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ.
ಶ್ರೀನಿವಾಸಾಯ ನಮಃ.
ಶ್ರೀನಿವಾಸಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ವೈಕುಂಠದ ಬಾಗಿಲು ಎಲ್ಲರೂ ಭಕ್ತಿಯಿಂದ ಮುಟ್ಟಿ ಕಣ್ಮುತ್ಕೊಳ್ಳಿ. ಎಲ್ಲರೂ ಕೂಡ ವೈಕುಂಠಕ್ಕೆ ಹೋಗಲಿ ಅಂತ ನಾನು ಕೃಷ್ಣಲ್ಲಿ ಕೇಳ್ಕೊತೀನಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಇಂದ್ರ ಇಂದ್ರ ಮಾಡಿಟ್ರ. ಚಂದ್ರಮಸೇ ನಮಃ.
ಚಂದ್ರಮಸೇ ನಮಃ.
ಬಲಾಯ ನಮಃ.
ಫಲಾಯ ನಮಃ.
ಪ್ರಬಲಾಯ ನಮಃ.
ಪ್ರಬಲಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಗೋವಿಂದ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ರಂಗನಾಥನಿಗೆ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ನಂದಾಯ ನಮಃ.
ನಂದಾಯ ನಮಃ.
ಸುನಂದಾಯ ನಮಃ.
ಸುನಂದಾಯ ನಮಃ.
ಹಯಗ್ರೀವಾಯ ನಮಃ.
ಹಯಗ್ರೀವಾಯ ನಮಃ.
ನೃಸಿಂಹಾಯ ನಮಃ.
ನರಸಿಂಹಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಮಾಡುವಂದ ಹ್ಮ್
ನಮಸ್ಕಾರ ಮಾಡಿ.
ಅಗ್ನಯೇ ನಮಃ. ಗರುಡಾಯ ನಮಃ. ಈಶಾನಾಯ ನಮಃ.
ಅಶ್ವಿಭ್ಯಾಂ ನಮಃ. ಪದ್ಮನಾಭಾಯ ನಮಃ.
ಪದ್ಮನಾಭಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಯಮಾಯ ನಮಃ.
ಯಮಾಯ ನಮಃ.
ಕೀರ್ತ್ಯೈ ನಮಃ.
ಕೀರ್ತಿ ನಮಃ.
ಪೂರ್ತ್ಯೈ ನಮಃ. ಮಾಯಾಯ ನಮಃ.
ಮಾಯಾಯ ನಮಃ.
ವಿಭೀಷಣಾಯ ನಮಃ.
ವಿಭೀಷಣಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಕೇಶವಾದ ಇಪ್ಪತ್ನಾಲ್ಕು. ಕೇಶವಾಯ ನಮಃ.
ಕೇಶವಾಯ ನಮಃ.
ಅದು ಹೇಳ್ತಾಮ ಹೇಳಿದೆ, ಅದು ತಾಮ ಹೇಳಿದೆ, ನಾನು ಬೇರೆ ಏನಿಲ್ಲಮ್ಮ. ಹೇಳಿಕೊಂಡು ಮಾಡ್ಬೋದು, ಅದಕ್ಕೆ ನಾನು ಹೇಳಕ್ ಬಂದೆ, ಏನೇನು ಹೇಳಲ್ಲಮ್ಮ. ಒಬ್ರು ಸದ್ದವ ಹೇಳ್ರಿ, ಒಬ್ರು ಸದ್ದವ ಹೇಳ್ರಿ. ನಮಃ.
ಕೇಶವಾಯ ನಮಃ.
ನಾರಾಯಣಾಯ ನಮಃ.
ನಾರಾಯಣಾಯ ನಮಃ.
ಮಾಧವಾಯ ನಮಃ.
ಮಾಧವಾಯ ನಮಃ.
ಗೋವಿಂದಾಯ ನಮಃ.
ಗೋವಿಂದಾಯ ನಮಃ.
ವಿಷ್ಣವೇ ನಮಃ.
ವಿಷ್ಣುವೇ ನಮಃ.
ಮಧುಸೂದನಾಯ ನಮಃ.
ಮಧುಸೂದನಾಯ ನಮಃ.
ತ್ರಿವಿಕ್ರಮಾಯ ನಮಃ.
ತ್ರಿವಿಕ್ರಮಾಯ ನಮಃ.
ವಾಮನಾಯ ನಮಃ.
ವಾಮನಾಯ ನಮಃ. ಶ್ರೀಧರಾಯ
ಶ್ರೀಧರಾಯ ನಮಃ.
ಶ್ರೀಧರಾಯ ನಮಃ.
ಋಷಿಕೇಶಾಯ ನಮಃ.
ಋಷಿಕೇಶಾಯ ನಮಃ.
ಪದ್ಮನಾಭಾಯ ನಮಃ.
ಪದ್ಮನಾಭಾಯ ನಮಃ.
ದಾಮೋದರಾಯ ನಮಃ.
ದಾಮೋದರಾಯ ನಮಃ. ಉಪೇಂದ್ರ
ಸಂಕರ್ಷಣಾಯ ನಮಃ.
ಸಂಕರ್ಷಣಾಯ ನಮಃ.
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ.
ಪ್ರದ್ಯುಮ್ನಾಯ ನಮಃ.
ಪ್ರದ್ಯುಮ್ನಾಯ ನಮಃ.
ಅನಿರುದ್ಧ ಪ್ರದ್ಯುಮ್ನಾಯ ನಮಃ.
ಪ್ರದ್ಯುಮ್ನಾಯ ನಮಃ.
ಅನಿರುದ್ಧಾಯ ನಮಃ.
ಅನಿರುದ್ಧಾಯ ನಮಃ. ಉಪೆ
ಪುರುಷೋತ್ತಮಾಯ ನಮಃ.
ಪುರುಷೋತ್ತಮಾಯ ನಮಃ.
ಅಧೋಕ್ಷಜಾಯ ನಮಃ.
ಅಧೋಕ್ಷಜಾಯ ನಮಃ.
ನಾರಸಿಂಹಾಯ ನಮಃ.
ನಾರಸಿಂಹಾಯ ನಮಃ.
ಅಚ್ಯುತಾಯ ನಮಃ.
ಅಚ್ಯುತಾಯ ನಮಃ.
ಜನಾರ್ದನಾಯ ನಮಃ.
ಜನಾರ್ದನಾಯ ನಮಃ.
ಉಪೇಂದ್ರಾಯ ನಮಃ.
ಉಪೇಂದ್ರಾಯ ನಮಃ.
ಹರಯೇ ನಮಃ.
ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ.
ಶ್ರೀಕೃಷ್ಣಾಯ ನಮಃ.
ಶ್ರೀಕೃಷ್ಣಾಯ ನಮಃ.
ವಿಶ್ವಾಯ ನಮಃ.
ವಿಶ್ವಾಯ ನಮಃ.
ತೇಜಸಾಯ ನಮಃ.
ತೇಜಸಾಯ ನಮಃ.
ತುರ್ಯಾಯ ನಮಃ.
ದುರ್ಯಾಯ ನಮಃ.
ಆತ್ಮನೇ ನಮಃ.
ಆತ್ಮನೇ ನಮಃ.
ಆತ್ಮನೇ ಆಯ್ತಾ? ಅಂತರಾತ್ಮನೇ ನಮಃ.
ಅಂತರಾತ್ಮನೇ ನಮಃ.
ಪರಮಾತ್ಮನೇ ನಮಃ.
ಪರಮಾತ್ಮನೇ ನಮಃ.
ಆಯ್ತಾ? ಜ್ಞಾನಾತ್ಮನೇ ನಮಃ.
ಜ್ಞಾನಾತ್ಮನೇ ನಮಃ.
ಕ್ಷೇತ್ರಮೂರ್ತಿ
ಕ್ಷೇತ್ರಮೂರ್ತಿ ಶ್ರೀ ರಂಗನಾಯಕಿ ಸಮೇತ ರಂಗನಾಥ
ಶ್ರೀ ರಂಗನಾಯಕಿ ಸಮೇತ ರಂಗನಾಥ ಪರ ಬ್ರಹ್ಮಣೇ ರಂಗೇಶಾಯ ನಮಃ.
ಬ್ರಹ್ಮಣೇ ರಂಗೇಶಾಯ ನಮಃ. ಪತಿಂದ್ರಗತ ಶ್ರೀ ಭಾರತೀ ಮುಖ್ಯ ಪ್ರಾಣಗತ ವಿಷ್ಣು ಪ್ರಣಿ ವಿಷ್ಣು ಪ್ರೀತಿತಂ ಶ್ರೀಕೃಷ್ಣಾರ್ಪಣಮಸ್ತು.
ಹಾಗೆ ಕೂಡ್ರಿ ಒಂದು ನಿಮಿಷ.
ರಾಜಾರ್ಪಣಮಸ್ತು.
ಯಾವುದೇ ಯಥಾಶಕ್ತಿ ಯಥಾಮತಿ ಭೂಮಂಡಲ ಸಪ್ತ ಪ್ರಾಕಾರ ಯಥಾಶಕ್ತಿ ನಮಸ್ಕಾರ ಯಜ್ಞೇನ ಯಜ್ಞೇನ ಭಗವಾನ್ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಕ್ಷೇತ್ರಮೂರ್ತಿ ಲಕ್ಷ್ಮೀ ರಂಗನಾಥ ಬೆಣ್ಣ ಮಾಸಮೂರ್ತಿ ಆತ್ಮಕ ಭಾಗವತ ಸ್ವರೂಪ ಅನೇಕ ಭಗವತ್ ರೂಪಾತ್ಮಕ ಇಷ್ಟದೇವತಾ ಕುಲದೇವತಾ ಅವರವ್ರ ಇಷ್ಟದೇವರು ಕುಲದೇವರು ಏನೋ ಅವ್ರ ಹತ್ರ ಪ್ರಾರ್ಥನೆ ಮಾಡಿಕೊಳ್ರಿ.
ಸಪ್ತ ಪ್ರಾಕಾರ ಯಥಾಶಕ್ತಿ ನಮಸ್ಕಾರ ಭಗವಾನ್ ಮುಖ್ಯ ಪ್ರಾಣ ಅಂತರ್ಗತ ಕ್ಷೇತ್ರಮೂರ್ತಿ ಲಕ್ಷ್ಮೀ ರಂಗನಾಥ ಮಾಸಮೂರ್ತಿ ಆತ್ಮಕ ಭಾಗವತ ಸ್ವರೂಪ ಅನೇಕ ಇಷ್ಟದೇವತಾ ಕುಲದೇವತಾ.
ಪ್ರಿಯತಾಂ ಸುಪ್ರೀತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು.
ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರೂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಳ್ಳಿ. ಹರೇ ಶ್ರೀನಿವಾಸ.
ಆಯ್ತು.
ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.